ಎಲ್ಲರಿಗೂ ನಮಸ್ಕಾರ, ಮತ್ತೊಮ್ಮೆ Marali Mannige ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು <clears throat> ಈ ಚನ್ನಗಿರಿ ಹತ್ರ ಇರುವಂಥ ಒಂದು ಕೋಕೋ ನರ್ಸರಿಗೆ ಬಂದಿದ್ದೀನಿ. ಸೊ ಇಲ್ಲಿ ನೋಡ್ತಿರ್ಬೋದು, ಕಂಪ್ಲೀಟ್ಲಿ ಇದು ಒಂದು ಕೋಕೋ ನರ್ಸರಿ ಪ್ಲ್ಯಾಂಟು. ಸೊ ಇದರಲ್ಲಿ ಇವರು ಎಫ್ ಒನ್ ವೆರೈಟಿಯ ಕೋಕೋ ತಳಿಯ ಬೀಜಗಳನ್ನು ತರಿಸ್ಕೊಂಡ್ಬಿಟ್ಟು ಕ್ಯಾಡ್ಬರೀಸ್ ಕಂಪ್ನಿಯವ್ರ ಕಡೆಯಿಂದ ಆಯ್ಕೆಯಾದ ಅಂತಹ ಒಂದು ಹಣ್ಣಿನ ಬೀಜಗಳನ್ನ ತಗೊ ತಗೊಂಡ್ಬಂದ್ಬಿಟ್ಟು ಇದನ್ನು ಬೀಜಗಳನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಪಾಕೆಟಲ್ಲಿ ಹಾಕ್ಬಿಟ್ಟು ಸಸಿ ಮಾಡ್ತಾಯಿದ್ದಾರೆ. ನೋಡ್ತಿರ್ಬೋದು, ಇದು ಪ್ಯೂವರ್ ಎಫ್ ಅಂದರೆ ಮದರ್ ಪ್ಲ್ಯಾಂಟಿಂದ ತೆಗೆದುಕೊಂಡು ಬಂದಿರುವಂಥ ಒಂದು ಈ ಹಣ್ಣುಗಳು, ಕೋಕೋ ಹಣ್ಣುಗಳು ಅಂತಂದರೆ ಈ ಥರ ಇರುತ್ತೆ, ಓಕೆನಾ. ಸೊ ಈ ಹಣ್ಣುಗಳು ಒಳಗಡೆ ಈ ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇದು ಕೋಕೋ ಬೀಜ. ಈ ಬೀಜ ಈ ಕಲರ್ ಎಲ್ಲ ಆ್ಯಕ್ಚುಲಿ ಪ್ಯೂರ್ ವೈಟ್ ಇರುತ್ತೆ. ತಿನ್ನೋಕ್ಕೆ ಒಂಥರ ಈ ಸೀತಾಫಲದ್ದೇನು ಒಳಗಡೆ ಇರುತ್ತಲ್ಲ ಆ ಥರ ಒಂದು ಒಳ್ಳೊಳ್ಳೆ ಒಳ್ಳೊಳ್ಳೆ ಥರ ಇರುತ್ತೆ ಇದು. ಸೊ ಇದಕ್ಕೆ ಇವರು ಅವ್ರ ಕಂಪ್ನಿಯವರು ಹೇಳಿರೋ ಹಾಗೆ ಕಾಪರ್ ಸಲ್ಫೇಟ್ ಅನ್ನುವಂಥ ಈ ಏನು ಪೌಡ್ರ್ ಬರುತ್ತಲ್ಲ, ಕಾಪರ್ ಸಲ್ಫೇಟ್ ಪೌಡ್ರನ್ನ, ಅದನ್ನು ಜರ್ಮಿನೇಷನ್ ಸ್ವಲ್ಪ ಸ್ಪೀಡಾಗಲಿ, ಆಮೇಲೆ ಗ್ರೋತ್ ಚೆನ್ನಾಗಿರಲಿ, ಆಮೇಲೆ ಯಾವುದೇ ರೀತಿಯ ಪ ಬೇರುಗಳಿಗೆ ಗಿಡಗಳ ಬೆಳವಣಿಗೆ ಯಾವುದೇ ರೀತಿ ರೋಗ ಬರಬಾರ್ದು ಅಂತ ಹೇಳ್ಬಿಟ್ಟು ಕಾಪರ್ ಸಲ್ಫೇಟ್ನ ಇದಕ್ಕೆ ಮಿಶ್ರಣ ಮಾಡಿಬಿಟ್ಟು, ಇದಕ್ಕಿಂತ ಮುಂಚೆ ಇದನ್ನು ತೊಳೆದಿದ್ದಾರೆ ನೀರಲ್ಲಿ ನೀರಲ್ಲಿ ತೊಳೆದ್ಬಿಟ್ಟು ಕಾಪರ್ ಸಲ್ಫೇಟ್ನ ಮಿಕ್ಸ್ ಮಾಡಿಬಿಟ್ಟು ತದನಂತರ ಈ ಥರ ಪಾಕೆಟ್ನ ರೆಡಿ ಮಾಡ್ಕೊಂಡಿದ್ದಾರೆ. ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳು. ಈ ಪ್ಯಾಕೆಟ್ ಒಳಗಡೆ ಈ ಬೀಜಗಳನ್ನು ಒಂದೊಂದು ಪ್ಯಾಕೆಟಿಗೆ ಒಂದೊಂದು ಈ ಥರ ಹಾಕ್ಕೊಂತ ಹಾಕ್ಕೊಂತ ಹೋಗಿದ್ದಾರೆ, ಓಕೆನಾ. ಸೊ ಈಗ ಹಾಕಿ ಆಲ್ರೆಡಿ ಬೆಳೆದಿರುವಂಥ ಸಸಿಗಳು ನೋಡಿರ್ಬೋದು. ಇವೆಲ್ಲ ಒಂದು ಮೂವತ್ತರಿಂದ ನಲವತ್ತು ದಿನದಲ್ಲಿ ಬೆಳೆದಿರುವಂಥ ಒಂದು ಕೋಕೋ ಸಸಿಗಳು. ಓಕೆ, ಸೊ ನೋಡ್ತಿರ್ಬೋದು ಪ್ಲಾಂಟೇಶನ್ ಈ ಸಸಿನ ಯಾವ ಥರ ಹಾಕ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಒಂದೊಂದು ಪ್ಯಾಕೆಟ್ಗೆ ಒಂದೊಂದು
ಮತ್ತು ಇದು ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮುಟ್ಬೇಕು, ಹಿಂಗೆ ಇನ್ನು ಇದು ಹಿಂಗೆ.
ಮುಚ್ಚಬೇಕು ಅದನ್ನ.
ಹ್ಞೂ, ಇದು ಹಿಂಗೆ ಹಿಂಗೆ.
ಹಾಂ
ಅವ್ರು ಮುಚ್ಕೊಂತ ಬರ್ತಾರೆ, ನಾವು
ಅವ್ರು ಬರ್ತಾರೆ, ನಾವು
ಹಾಂ ಇದು
ಹಾಕೊಂತ.
ಹಾಕೋ ಹ್ಞೂ ಮುಚ್ಚಬೇಕು.
ಮೇಲ್ಗಡೆ ಇಟ್ಟಿರೋದು ಅಷ್ಟೇ ಅಲ್ಲ, ಇದನ್ನು ಇದನ್ನ ಒಳಗಡೆ ಒಳಗಡೆ ಹಾಂ ಈ ಥರ ಪ್ರೆಸ್ ಮಾಡಿಬಿಟ್ಟು ಮೇಲ್ಗಡೆ ಮಣ್ಣು ಮಿಶ್ರಣ ಮಾಡಿ ಇದನ್ನು ಮಣ್ಣು ಎಳೆದ ಮೇಲೆ ಅದು ಎಷ್ಟು ದಿನ ಆದಮೇಲೆ ಹುಟ್ಟುತ್ತೀವು?
ತೋರಿಸಿ ಅಲ್ಲಿ ಮೊಬೈಲ್ನಲ್ಲಿ ನೋಡ್ತಾರೆ ನೋಡು. ಹ್ಞೂ ಹ್ಞೂ
ಎಷ್ಟು ದಿನ ಆದ್ಮೇಲೆ ಹುಟ್ತಾವಪ್ಪ ಗೊತ್ತಿಲ್ಲ.
ಒಂದು ವಾರ ಆಗುತ್ತಾ ಇಲ್ಲ ಹದಿನೈದು ದಿನ ಆಗುತ್ತಾ?
ವಾರ ಹದಿನೈದು ದಿವಸ ಬರ್ಬೋದು.
ಹಾಂ,
ದೊಡ್ಡ ಬೀಜ.
ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಒಟ್ಟು ಹದಿನೈದರಿಂದ ಒಂದು ಇಪ್ಪತ್ತು ದಿನದಲ್ಲಿ ಇದು ಜರ್ಮಿನೇಷನ್ ಆಗ್ಬೋದು. ಸೊ ಈ ಥರ ಇದನ್ನ ಹಾಕ್ಕೊಂಡ್ಬಿಟ್ಟು ಮಣ್ಣಲ್ಲಿ ಈ ಥರ ಮುಚ್ಚಿದರೆ ಒಂದು ಹದಿನೈದರಿಂದ ಇಪ್ಪತ್ತು ದಿನಕ್ಕೆ ಜರ್ಮಿನೇಷನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇವೆಲ್ಲ ಮೂವತ್ತರಿಂದ ನಲ್ವತ್ತು ದಿನದ ಗಿಡ. ಇವೇನು ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ಬಂದುಬಿಟ್ಟು ನೋಡ್ತಿರ್ಬೋದು, ಇವು ಈ ಪ್ಯಾಕೆಟಲ್ಲಿ ಬೆಳೆದಿರುವಂಥ ಚೆನ್ನಾಗಿ ಬೆಳೆದಿರುವಂಥ ಗಿಡ. ಇವೆಲ್ಲ ಅರವತ್ತು ದಿನದ ಗಿಡ. ಇವೆಲ್ಲ ಅರವತ್ತು ದಿನದಲ್ಲಿ ಬೆಳೆದಿರುವಂಥ ಕೋಕೋ ಗಿಡಗಳು. ಸೊ ಇದೊಂದು ಮಾಹಿತಿ ಹೇಳಬೇಕಾಗಿತ್ತು, ಯಾವ ಥರ ಜ ಸೀಡಿಂದ ಒಂದು ಕೋಕೋ ಸಸಿಗಳನ್ನು ತಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅದನ್ನು ಈ ವಿಡಿಯೋ ಮುಖಾಂತರ ತೋರಿಸಿದ್ದೀನಿ. ನಾವು ಕೂಡ ಇಲ್ಲಿ ಬಂದ್ಬಿಟ್ಟು ನಮ್ಮ ತೋಟದಲ್ಲಿ ಮುನ್ನೂರರಿಂದ ನಾನ್ನೂರು ಸಸಿ ತೊಗೊಂಡೋಗ್ಬಿಟ್ಟು ಹಚ್ಚೋಕೆ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀವಿ, ತೊಗೊಂಡು ಹೋಗ್ತಾ ಇದ್ದೀವಿ, ತೊಗೊಂಡು ಹಚ್ಚಿದ್ದೀವಿ ಕೂಡ ಸ್ವಲ್ಪ. ಸೊ ಇದೊಂದು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ಹೇಳಬೇಕಾಗಿತ್ತು, ಹೇಳಿದ್ದೀನಿ. Thank you so much, ಧನ್ಯವಾದಗಳು.